ಎಚ್ ಎಫ್ ಯಾಕೆ ಇಟ್ಟಿದ್ದೀನಿ ಸರ್ ಅಂದರೆ ಸರ್, ಹೈ ಮಿಲ್ಕಿಂಗ್ ಇರ್ತದೆ ಸರ್. ಮಿಲ್ಕಿಂಗ್ ಸ್ವಲ್ಪ ಡೌನ್ ಆಗಲ್ಲ ಸರ್. ಖರ್ಚು ವೆಚ್ಚನ ಡೌನ್ ಡೌನ್ ಇದು ಮಾಡ್ಕೊಂಡು ಹೋಗ್ತೀವಿ ಸರ್. ಒಂದು ಟೈಮ್ದಲ್ಲಿ ಎಮ್ಮೆಗಳು ಮಿಲ್ಕಿಂಗ್ ಕಮ್ಮಿ ಆಗಿತ್ತು ಅಂತ ತಿಳ್ಕೊ ಸರ್, ಹಸು ಮಿಲ್ಕಿಂಗ್ ಅದು ಎಚ್ ಎಫ್ ಮಿಲ್ಕಿಂಗ್ ಜಾಸ್ತಿ ಲಾಂಗ್ ಟೈಮ್ ಹಾಲು ಕೊಡ್ತಾವೆ ಸರ್, ಜಲ್ದಿ ಕಮ್ಮಿ ಆಗಲ್ಲ. ಜರ ಖರ್ಚು ವೆಚ್ಚನ ಸೇಫ್ ಝೋನ್ ನೋಡ್ಕೊಂಡು ಹೋಗ್ತಾವೆ ಸರ್. ಮೇಂಟೆನೆನ್ಸ್ ಸ್ವಲ್ಪ ಏನೈತ್ರಿ, ಅದಕ್ಕೆ ರೋಗ ರುಜಿನಗಳು ಹೆಚ್ಚು ರೀ ಸ್ವಲ್ಪ. ಅದಕ್ಕೇನು ಮಿಲ್ಕಿಂಗ್ ಅಷ್ಟೇ ಸರ್. ಇದು ಓಪನ್ ಗೋಟ ಮಾಡಿಬಿಟ್ರೆ ಮಿಲ್ಕಿಂಗ್ ಮಾಡಿದ್ರು ಓಕೆ ಬಿಟ್ಬಿಡು ಸರ್.
ಓಕೆ,
ಅದನ್ನು ಸ್ವಲ್ಪ ಮೇಂಟೈನ್ ಮಾಡ್ಕೊಂಡು ಹೋಗ್ತದೆ ಸರ್. ಅದರಿಂದ ಇದು ಎರಡು ಸಮನಾಗಿ ತೊಗೊಂಡು ಹೊಂಟೀನಿ ಸರ್.
ಎಷ್ಟು ಹಸುಗಳಿದೆ ಸರ್ ನೀವು?
ಒಂದು ಹದಿನೈದು ಇದೆ ಸರ್.
ಹದಿನೈದು.
ಮತ್ತೆ ಮಾಡ್ಬೇಕನ್ನೋ ಪ್ಲ್ಯಾನ್ ಇದೆ ಸರ್. ಅದಕ್ಕೆ ಓಪನ್ ಗೋಟ ಮಾಡಿ ಅದನ್ನು ಮಾಡೋದಿದ್ದೀನಿ ಸರ್.
ಓಪನ್ ಈಗಲೂ ಓಪನ್ ಆಗಿ ಬಿಟ್ಟಿದ್ದೀರಲ್ಲ?
ಅದ್ರದ್ದು ಬ್ರೀಡಿಂಗ್ ಮಾಡೋದು. ಹಾಂ, ಈ ಓಪನ್ ಬಿಟ್ಟಿನಿ ಸರ್. ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡಿ ಸರ್, ಅದು ಬ್ರೀಡಿಂಗ್ ಅದನ್ನೂ ಬ್ರೀಡಿಂಗ್ ಮಾಡೋದನ್ನ ಸರ್. ಅದ್ರ ಟೌ
ಅದು ಒಂದು ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಬರ್ತಿದೆ ಸರ್?
ಇಪ್ಪತ್ತರಿಂದ ನಲ್ವತ್ತು ಲೀಟ್ರು ಅದ ಸರ್ ಒಂದಿನ ಒಂದು ಸರ್.
ಓಕೆ, ಒಂದು ಹಸು.
ಅರೆ ಪಂಜಾಬ್ದಲ್ಲಿ ನಾ ಐವತ್ತು ಲೀಟ್ರ್ ಹಿಂಡು ಅರವತ್ತು ಅರವತ್ತು ಎಪ್ಪತ್ತು ಲೀಟ್ರ್ ಹಿಂಡ್ತಾವ್ರೆ ಸರ್. ಎ ಬಿ ಎಸ್ ಅದ sir, H L world wide ಅದ ಸರ್, ಫಾರಿನ್ ಸಿಮೆಂಟ್ಸ್ ಅದ ಸರ್. ಇವೆಲ್ಲ ಅದ್ರ ಹೆಚ್ಚು ಪಂ ನಾವು ಎಚ್ ಎಫ್ ತಳಿಯಲ್ಲಿ ನೋಡ್ಬೇಕಾದ್ರೆ ಪಂಜಾಬ್ ಸರ್.
ಪಂಜಾಬ್.
ಪಂಜಾಬ್ರಲ್ಲಿ ಆಕಳು ವಿಷಯ ಡೆವಲಪ್ಮೆಂಟ್ ಯಾವ ರಾಜ್ಯದಾಗೂ ಇಲ್ಲ ಸರ್, ಅಷ್ಟು ಡೆವಲಪ್ಮೆಂಟ್. ಅವರು ನಮ್ಮ ಬೆಂಗಳೂರಿಂದ ಹೋದ ಅವ್ರು ಡೆವಲಪ್ ಆಗ್ಯಾರ ಸರ್, ನಾವು ಆಗಿಲ್ಲ ಸರ್. ಇನ್ನು ಕರ್ನಾಟಕದ ಹೋಗಿ ಪಂಜಾಬ್ ಹೋಗಿದಾರೆ ಸರ್ ಹಸು ಪೈಲ, ಅಲ್ಲಿ ಅವರು ಡೆವಲಪ್ಮೆಂಟ್ ಮಾಡ್ಕೊಂಡಾರ್ರಿ.
ಕರ್ನಾಟಕದಿಂದನೇ ಹೋಗಿರೋದು ಅವು.
ನಾವು ಆಗಿಲ್ಲ, ನಾವಿನ್ನ ಅಲ್ಲಿ ಅದಾವ ಸರ್.
ಹ್ಞೂ, ನಾವು ಬಟ್ ಈಗ ನಾವು ಅಲ್ಲೇ ಹೋಗಿ ತಗೊಂಡು ಬಂದು
ಮತ್ತು ನಾವು ಅವ್ರ ಕಡೆ ನಾವು ಸಪ್ಲೈ ಮಾಡ್ಕೊತಾರೆ. ಏನು ಹಣೆ ಬರ ಸರ್. ಏ ಅವ್ರಿಗಿರೋ ನಾ ಅವ್ರದ್ದು ಶ್ರಮ ಸರ್, ನಾಲೆಜ್.
ಈ ಎಮ್ಮೆ ಸಾಕಾಣಿಕೆ ಜೊತೆ ಇವನು ತರಬೇಕು ಅಂತ ಯಾಕೆ ಅಂದ್ಕೊಂಡ್ರಿ?
ಹತ್ರದ್ದು ಬ್ರೀಡಿಂಗ್ ಮಾಡ್ಬೇಕು, ಅದ್ರದ್ದು ಒಂದು. ಯಾಕಂದ್ರೆ ಸರ ಇಳುವರಿ ಕಮ್ಮಿ ಆಗಲ್ಲ ಸರ್. ಎಮ್ಮೆ ಸ್ವಲ್ಪ ಹಾಲು ಡೌನ್ ಆದ್ರೆ ಜಲ್ದಿ ಆ ಇಳುವರಿ ಹಾಲು ಕಮ್ಮಿ ಆಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಸರ್ ಎರಡನ್ನೂ ಜರ ಖರ್ಚು ವೆಚ್ಚ ಜರ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಉದ್ದೇಶಕ್ಕೆ ಅದನ್ನು ಮಾಡಿದ್ದೀನಿ ಸರ್.
ಅಂದರೆ ಈಗ ಅವಕ್ಕೆ ಸರ್ ಜಾಸ್ತಿ ಬಾವು ಅದು ಇದೆಲ್ಲ ಬರ್ತಾನೆ ಇರುತ್ತೆ, ಎಲ್ಲ ನೀವೇನೇ ಮೆಡಿಸಿನ್ ಎಲ್ಲ ಕೊಡ್ತೀರಾ?
ಸರ್ ಅದಾವೆ ಸರ್, ಮಾಡ್ತೇವೆ ಸರ್. ಡಾಕ್ಟರ್ ಬರ್ತಾರೆ ಸರ್.
ಹ್ಞೂ.
ಎಮರ್ಜೆ ಭಾಳ ಸೀರಿಯಸ್ ಕೇಸ್ ಇದ್ದರೆ ಡಾಕ್ಟರ್ ಬರ್ತಾರೆ ಸರ್, ಇಲ್ಲ ನಾವು ಮೇಂಟೈನ್ ಮಾಡ್ತೀವಿ.
ಇಷ್ಟು ಎಮ್ಮೆಗಳು ಇಷ್ಟು ಹಸುಗಳು ಸಾಕಿರೋದ್ರಿಂದ ಎಲ್ಲ ಇಂಗ್ಲೀಷ್ ಮೆಡಿಸಿನ್ನೇ ಕೊಡ್ತೀರಾ, ಏನಾರು ಮನೆ ಮದ್ದು ಏನಾರು ಕಲ್ತಿದ್ದೀರಾ?
ಮನೆ ಮದ್ದು ಕೊಡ್ತೇವಲ್ಲ ಸರ್, ಇಂಗ್ಲೀಷ್ ಮೆಡಿಸಿನ್ ಕೊಡ್ತೇವೆ, ಒಂದು ಮನೆ ಮದ್ದನ್ನು ಯೂಸ್ ಮಾಡ್ತೇವೆ ಸರ್. ಯಾವ ಪೊಸಿಷನ್ ಯಾವ್ಯಾವ ರೋಗದ ರುಜ ಬರ್ತಾ ಆ ಪೊಸಿಷನ್ದಾಗ ಮಾಡ್ತೇವೆ ಸರ್.
ಸರ್ ಈಗ ಮನೆ ಮದ್ದು ಅಂತ ಅಂತ ಬಂದಾಗ ಏನು ಮಾಡ್ಕೊಡ್ತೀರಾ ನೀವು? ಮನೆ ಮದ್ದು ಯಾವುದಕ್ಕೆ ಯೂಸ್ ಆಗುವಂತ?
ಮನೆ ಮದ್ದು ಅಂದ್ರೆ ಸರ್ ಡೆಲಿವರಿ ಆಗ್ಬೇಕು ಸರ್, ಜರ ಹಾಲು ಹೆಚ್ಚಾಗ್ಬೇಕಲ್ಲಾದ್ರೆ ಒಂದು ನಮಗೀಗ ನಾರ್ಮಲಾಗಿ ಪೀಡ್ ಯೂಸ್ ಮಾಡ್ತೀವಲ್ಲ ಸರ್. ನಾರ್ಮಲ್ ಮನೆ ಒಮ್ಮೆ ಏನು ಹಾಕ್ತಾರೆ, ಕಡ್ಲಿ ಬೇಳೆ ಹಾಕಿ ಕುದಿಸಿ ಹಾಕ್ತಾರೆ, ಕೊಬ್ಬರಿ ಹಾಕ್ತಾರೆ ಸರ್, ಚಜ್ಜರಿ ಇವನ್ನೆಲ್ಲ ಕುದಿಸಿ ಮನ್ಯಾಗ ಹಾಕಿ ಹಾಕ್ತಾರೆ ಸರ್. ಒಂದು ಸ್ವಲ್ಪ ಹಾಲು ಆಡಿಸ್ತಾರೆ.
ಹ್ಞೂ.
ಇದನ್ನೆಲ್ಲ ಮನೆ ಮದ್ದು ಯೂಸ್ ಮಾಡ್ತೀವಿ ಸರ್,
ಈಗ ಹಸು ಎಚ್ ಎಫ್ ಕೆ ಅಲ್ಲಿ ಮುರ್ರೆಗೊಳಗೆಯಲ್ಲಿ ಮನೆ ಮದ್ದು ಮಾಡಿಕೊಡ್ತಾರೆ, ಮಾಡ್ತೀರಾ?
ಮಾಡ್ತೀವಿ ಸರ್. ವಿಶೇಷ ಕಮ್ಮಿ ಸರ್, ಇಂಗ್ಲೀಷ್ ಮೆಡಿಸಿನ್ಗೆ ಅಡಿಪ್ಟ್ ಆಗ್ಯಾರ ಸರ್ ಎಲ್ಲ ಜನ. ಈಗ ಮನೆ ಮದ್ದು ಕಡಿಮೆ ರೀ. ನಾವು ಪ್ರಯೋಗ ಮಾಡ್ತೇವೆ ಸರ್. ನಾವು ಸ್ವಲ್ಪ ಯಾವಾಗಾರ ಯಾವುದೋ ಪ್ರಾಬ್ಲಮ್ಸ್ ಜಾಸ್ತಿ ಇದ್ರೆ ಸರ್, ಒಂದು ಕಮ್ಮಿ ಆಗ್ಲಿಕ್ಕಂದ್ರೆ ಮನೆ ಮದ್ದನ್ನು ಯೂಸ್ ಮಾಡ್ತೀವಿ ಸರ್.
ಓಕೆ. ಈ ಎಚ್ ಎಫ್ ಹಸುಗಳಿಂದ ಸರ್ ಹದಿನೈದು ಇವೆ ಅಂತ ಹೇಳಿದ್ರಿ, ಎಲ್ಲ ಹಾಲು ಕೊಡ್ತಿದೆಯಾ?
ಹ್ಞೂ ಎಲ್ಲ ಹಾಲು ಕೊಡ್ತೀವಿ ಸರ್, ಎಲ್ಲ ಮಿಲ್ಕಿಂಗ್ ಅದ ಸರ್, ಎಲ್ಲ ಮಿಲ್ಕಿಂಗ್.
ಎಲ್ಲ ಎಲ್ಲ ಮಿಲ್ಕಿಂಗ್ ಇದೆ. ಓಕೆ, ಒಂದು ದಿನಕ್ಕೆ ಎಷ್ಟು ಲೀಟ್ರ್ ಸರ್ ಹಂಗಾದ್ರೆ ಟೋಟಲ್?
ಇಪ್ಪತ್ತರಿಂದ ನಲ್ವತ್ತು ಲೀಟ್ರ್ ಅದ ಸರ್ ಟೋಟಲ್. ಹಾಂ ಸರ್, ಹಾಂ ಸರ್, ಟೋಟಲ್ ಆಗಿ ಸರ್ ಹಂಡ್ರೆಡ್ ಇದೆ ಸರ್ ಒನ್ ಟೈಮು.
ಒಂದು ಹಸುವಿಂದ ಅಲ್ಲ ನಾನು ಕೇಳ್ತೀನಿ, ಟೋಟಲ್ ಆಗಿ ಒಂದು ದಿನ. ಹ್ಞೂ.
ಒಂದು ಟೈಮ್ ಹಂಡ್ರೆಡ್ ಬರುತ್ತೆ, ಒಂದು ಟೈಮ್ ಏಯ್ಟಿ ಬರುತ್ತೆ ಸರ್.
ಹ್ಞೂ, ಮೂರು ಲೀಟ್ರು
ಟೋಟಲಾಗಿ ಹಾಂ ಸರ್ ಅದು ಇದೆ ಸರ್. ಒಂದು ಒಂದು ಟೂ ಹಂಡ್ರೆಡ್ ತನಕ ಮಿಲ್ಕಿಂಗ್ ಬರುತ್ತೆ sir per day.
Per day.
ಹಾಂ, ಪರ್ ಡೇ. ಇದು ಟೂ ಹಂಡ್ರೆಡ್, ಆ ಟೂ ಹಂಡ್ರೆಡ್ ಇದೆ ಸರ್.
ಅದನ್ನು ಹಾಲನ್ನ ಏನು ಮಾಡ್ತೀರಾ?
ಅದು ಮೇ ಹೋಗುತ್ತೆ ಸರ್, ರಾಯಬಾಗ್ ಹೋಗುತ್ತೆ.
ಓಕೆ, ಏನು ಮಿಕ್ಸ್ ಏನು ಮಾಡಲ್ಲ ಅಲ್ಲ ಸರ್?
ಮಿಕ್ಸ್ ಏನು ಮಾಡೋದು ಸರ್? ಹೆಂಗೆ ಸರ್ ಅದೊಂದು ಹೇಳ್ಬೇಕು ಸರ್. ಏನು ಹಾಲಿದ ಕ ಲಾಸ್ಟಿಗೆ ಹಾಲಿದ ಹಾಲೇ ಆಗ್ತೈತೆ, ನೀರಿದ ನೀರೇ ಆಗುತ್ತೆ ಸರ್.
ಓಕೆ.
ಅದೊಂದು ಮಾಡಬಾರ್ದು ಸರ್.
ಹ್ಞೂ ಹ್ಞೂ
ಡೌಟ್ ಇದ್ದೇ ಇರುತ್ತೆ ಸರ್, ಯಾರಿಗಾದ್ರೂ ಪ್ರತಿಯೊಬ್ಬರು ಡೌಟ್ ಇದ್ದೇ ಇರುತ್ತೆ ಸರ್.
ಹ್ಞೂ
ಖರೆ ಹಂಗೆ ಮಾಡಬಾರ್ದು ಸರ್, ಮಾಡಬಾರ್ದು ಸರ್.
ಮಾಡಬಾರ್ದು.
ಯಾಕಂದರೆ ಸಣ್ಣ ಹುಡುಗರು ಹಾಲು ಕುಡಿತಾವೆ ಸರ್.
ಹ್ಞೂ
ಹಾಲು ಮಿಕ್ಸ್ ಮಾಡಿದ್ರೆ ನಡೀತೈತೆ ಸರ್, ಇದ್ರ ನೀರು ಮಿಕ್ಸ್ ಮಾಡ್ತಾರೆ, ಅದು ಬ್ಯಾ ಮಾಡಬಾರ್ದು ಸರ್.
ಓಕೆ ಓಕೆ,
ಒಂದು ಟೈಮಲ್ಲಿ ಹಾಲು ಹಾಲೇ ಇರ್ತೈತೆ ಸರ್, ನೀರು ನೀರು ಮಿಕ್ಸ್ ಮಾಡಿ ಭಾಳ ಪಾಪ ಸರ್.
ನೀರು ಮಿಕ್ಸ್ ಮಾಡಬಾರ್ದು.
ನೀರು ಮಿಕ್ಸ್ ಮಾಡಬಾರ್ದು ಸರ್.
ಓಕೆ
ನಾನು ಭಯಗಳು ಹೇಳ್ತಾರೆ, ನೀವು ಅಲ್ಲಿ ನಮ್ಮ ಪಂಜಾಬ್ ಪುಣಾದ ಮಹಾರಾಷ್ಟ್ರಲ್ಲಿ ಎಲ್ಲ ನೀರು ಮಿಕ್ಸ್ ಮಾಡಿ ಕೊಡ್ತಾರೆ ರೀ, ಸೆಡ್ಜಿ ಎಸ ಕರ್ತೆ ಎಸ ಕರ್ತೆ ಏ ಇದು ಅವ್ನು ತುಮ್ಮಿ ಜರ ಕರೋ ನಾವು ಈ ಎಷ್ಟು ಉಳಿತಿತ್ತು ಉಳಿಲ್ಲ ಸರ್, ಎಷ್ಟು ಏನಾಗ್ತೈತೆ ಅಲ್ಲ, ನೀರು ಒತ್ತ ಮಿಕ್ಸ್ ಮಾಡಿಬಿಡ ಒಟ್ಟೆ ಒಂದು ಡ್ರಾಪು ನೀರು ಮಿಕ್ಸ್ ಮಾಡೋಣ ಅದು ಬೇಡ ಬೇಡ ನಮಗೆ.
ಓಕೆ, ಒಂದು ಡ್ರಾಪು ನೀರು. ಹ್ಞೂ ಹ್ಞೂ ಹ್ಞೂ
ನನಗೆ ಒಂದು ಲಕ್ಷ ಆದಾಯ ಬರೋದಲ್ಲ, ನನಗೆ ಐವತ್ತು ಸಾವಿರ ಬರಲಿ ಹತ್ತು ಸಾವಿರ ಬರಲಿ, ನೀರತ್ತ ಬೇಡ.
ಓಕೆ
ಏನಿದೆ ಒರಿಜಿನಾಲಿಟಿ ಇರಲಿಲ್ಲ.
ಓಕೆ.
ಅದಕ್ಕೋಸ್ಕರ ನಾನು ಎಲ್ಲ ಹಸುಗಳು ಸೇಫ್ ಝೋನ್ದಾಗಿದೆ ಸರ್. ನನ್ನ ಎಲ್ಲ ನಾ ಆ ಥರ ಮಾಡಿದ್ರೆ ಏನಕಾರ ಹಸುಗಳು ಆ ಥರ ಮೇಂಟೈನ್ ಮಾಡೋಕ್ಕಾಗ್ತದೆ ಸರ್.
ಈಗ ಅಂಗಡಿಗಳ್ಗೆ ಹಾಕ್ತೀರಾ ನೀವು, ಅವ್ರಿಗೂ ಡೌಟ್ ಬರುತ್ತಲ್ವಾ?
ಹಾಂ ಸರ್. ಅಂಗಡಿಗಳಂದ್ರೆ ನಾನು ಹಾಕಲ್ಲ ಸರ್, ನಾನು ಓನ್ ಒಬ್ರು ಕೊಡ್ತೇನೆ ಸರ್. ಅವ್ನು ಬ್ಯಾರಿಂಗ್ ಸರ್ ಡೈರಿಗೂ ಅರ್ಧ ಕಳಿಸ್ತಾನೆ ಸರ್, ಅವ್ನು ಹೊರಗಡೆನೂ ಕೊಡ್ತಾನೆ ಸರ್.
ಓಕೆ, ಮಧ್ಯವರ್ತಿ ಒಬ್ರು ಇದ್ದಾರೆ.
ಹಾಂ ಹೌದಾರ ಸರ್, ಅವ್ನು ಡೈರಿನೂ ಐತ್ರಿ ಒಂದು ಕುಮಾರ್ ಅಂತ ಸರ್, ಅವ್ರು ಒಯ್ತಾರೆ ಸರ್ ಹಾಲು.
ಹಾಂ, ಯಾರು ಸರ್ ಅವರು? ಹಾಂ, ಬರೋ ಹಾಲೆಲ್ಲನೂ ಅವ್ರಿಗೆ ನೀವು ಕೊಡೋದು.
ಹಾಂ, ಅವರೇ ಕೊಡ್ತೀವಿ ಸರ್, ಅವರೇ ಬಂದು ಒಯ್ತಾರೆ ಸರ್. ಕ್ವಾಲಿಟಿ ಬಗ್ಗೆ ಏನು ಏಳು ಎಂಟು ಫ್ಯಾಟ್ ಬರ್ತದೆ ಸರ್. ಅವರೆಲ್ಲ ನನ್ನ ಯಾವ ಯಾವಾಗೂ ಏನೋ ನನ್ನ ಇಷ್ಟ, ನನ್ನ ಹಾಲು ಬೇಕಾದ್ರೆ ಎಲ್ಲರೂ ನನಗೆ ಕೊಡು ನಿನಗೆ ಕೊಡು ಅಂತಾರೆ ಸರ್. ನನಗೆ ಡಿಮ್ಯಾಂಡ್ ಇದೆ ಸರ್, ಹಾಲಿಗೆ ಡಿಮ್ಯಾಂಡ್ ಇದೆ ಸರ್, ಒಳ್ಳೆ ಕ್ವಾಲಿಟಿಗೆ ಡಿಮ್ಯಾಂಡ್ ಇದೆ ಸರ್.
ಡಿಮ್ಯಾಂಡ್ ಇದೆಯಾ ನಿಮ್ಮ ಹಾಲಿಗೆ? ಓಕೆ ಸರ್, ಈ ಎಮ್ಮೆ ಹಾಲು ಕುಡಿಯೋದ್ರಿಂದ ಏನೆಲ್ಲ ಪ್ರಯೋಜನ ಹೇಳಿ ಸರ್ ಒಂದು ಸ್ವಲ್ಪ.
ಎಮ್ಮೆ ಹಾಲು ಕುಡಿದ್ರೆ ಸರ ಸ್ವಲ್ಪ ಹಲ್ದಿ ಇರುತ್ತೆ ಸರ್, ಫ್ಯಾಟ್ ಹೆಚ್ಚಿರುತ್ತೆ ರೀ, ಸ್ವಲ್ಪ ಬಾಡಿ ಮೇಂಟೆನ್ಸ್ ಚಲೋ ಇರುತ್ತೆ ಸರ್, ಎಲ್ಲ ಥರ ಹೆಲ್ಪ್ ಇದೆ ಸರ್.
ಹ್ಞೂ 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 ಮುರ್ರೆ ಎಮ್ಮೆ ಹಾಲಿಂದ ಸರ್ ಏನೆಲ್ಲ ಬೈ ಪ್ರಾಡಕ್ಟ್ಗಳು ಮಾಡ್ತಾರೆ ಸರ್?
ಆ ನಾ ಆ ಆ ಪೀಡಿಗೆ ಹೋಗಿಲ್ಲ ಸರ್, ನಾನು ಆ ಪೀಡ್ ಹೋಗಿಲ್ಲ ಸರ್.
ಆ ಫೀಲ್ಡ್ಗೆ ಹೋಗಿಲ್ಲ. ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ನಮ್ದು ಜವಾರಿ ತಿಕ್ಕೂ ಇವ್ರು ನಮ್ದು ಮುರ್ರಾ ಎಮ್ ಎಲ್ ಕ್ವಾಲಿಟಿ ಭಾಳ ಚಲೋ ಇರುತ್ತೆ ಸರ್.
ಹ್ಞೂ
ಖರೆ ಜನ ಅದನ್ನೆಲ್ಲ ಮಿಕ್ಸ್ ಈ ಹೆಂಗೆ ಫಾರ್ಮ್ ಹೆಂಗೆ ಸರ್, ಈಗ ಫಾರ್ಮಿಂದ ಒರಿಜಿನಾಲಿಟಿ ಹೋದ್ರೂ ಸರ್ ಮುಂದೆ ಹೋಗಿ ಅದು ಒರಿಜಿನಲ್ ಉಳಿಯಲ್ಲ ಸರ್, ಎಲ್ಲ ಮಿಕ್ಸಡ್ ಆಗ್ತದೆ ಸರ್.
ಹೌದು.
ಅವು ಯಾವ ರೀತಿ ರೆಡಿ ಮಾಡ್ತಾರೋ ನನಗೆ ಐಡಿಯಾ ಇಲ್ಲ ಸರ್. ಖರೆ ಕ್ವಾಲಿಟಿ ಒಟ್ಟು ಮುಂದೆ ಮುಂದೆ ಹೋಗಿ ಕ್ವಾಲಿಟಿ ಉಳಿಯಲ್ಲ ಸರ್.
ಅಲ್ಲ
ಇಲ್ಲಿ ಏನು ಕ್ವಾಲಿಟಿ ಇದೆ ಮುಂದೆ ಹೋಗಿ ಇರಲ್ಲ ಸರ್ ಅದು.
ಸರ್. ಹ್ಞೂ
ನಾವು ಮನೆಯಲ್ಲಿ ಮುರ್ರಾ ತಳಿ ಎಮ್ಮಿನ ಹಾಲು ಯೂಸ್ ಮಾಡ್ತೀವಿ ಸರ್, ಅಗದಿ ಗಟ್ಟಿ ಮುಟ್ಟದ ಆಗ್ತದೆ.
ಹ್ಞೂ
ಅದರಿಂದ ಮೊಸರು ಯೂಸ್ ಮಾಡ್ತೀವಿ ರೀ, ತುಪ್ಪ ತೆಗಿತೀವಿ ರೀ, ಮಜ್ಜಿಗೆ ಮಾಡ್ತೀವಿ ರೀ. ನಮ್ಮ ಮನೆಗೆ ಬೇಕಾದಷ್ಟು ಹಾಲು ಇಟ್ಕೊಂಡು ಸರ್ ಎಲ್ಲ ನಮ್ಮ ಈ ಎಲ್ಲ ನಮ್ಮೂರ ಹಾಲಿಂದ ನಾವು ಯೂಸ್ ಮಾಡ್ತೀವಿ ಸರ್. ಎಲ್ಲ ಮನೆಯಲ್ಲಿ ಒಳ್ಳೆ ಕ್ವಾಲಿಟಿಯಿಂದ ತುಪ್ಪ ಬರುತ್ತೆ ಸರ್, ಮಜ್ಜಿಗೆ ತುಪ್ಪ ಬೆಸ್ಟ್ ಇದಾಗುತ್ತೆ, ಮೊಸರು ಅಗದಿ ಜ ಚಲೋ ಬರುತ್ತೆ ಸರ್, ಎಲ್ಲ ಚಲೋ ಆಗುತ್ತೆ ಸರ್.
ಮುರ್ರೆ. ಓಕೆ.
ಮತ್ತು ಅದು ಹೆಂಗೆ ಸರ್, ತುಪ್ಪ ತೆಗೆಯೋದ್ರಲ್ಲಿ ನಾವು ಒಲೆ ಮೇಲೆ ಇಟ್ಟು ಕಾಸ್ತೀವಿ, ಗ್ಯಾಸ್ ಮೇಲೆ ಕಾಸೋದಕ್ಕೂ ಒಲೆ ಮೇಲೆ ಕುಳದ ಮೇಲೆ ಕಾಯಿಸೋದಕ್ಕೂ ವ್ಯತ್ಯಾಸ ಇದೆ ಸರ್.
ಹ್ಞೂ ಹ್ಞೂ
ಕುಳ ಮೇಲೆ ಕಾಯಿಸಿದನು ಸ್ವಲ್ಪ ತುಪ್ಪ ಬಾ ಕಲರ್ ಬೇರೆ ಬರುತ್ತೆ ಸರ್. ನಾವು ಗ್ಯಾಸ್ ಮೇಲೆ ಕಾಯಿಸಿದ್ದು ತುಪ್ಪ ಅಟ್ಕೊಂಡಲ್ಲ ಸರ್. ಆ ಹೀಟ್ ಮಾಡೋ ಪೊಸಿಷನ್ ಇದೆ ಸರ್, ಅವು ಹಾಲು ಹೀಟ್ ಮಾಡ್ತೇವಲ್ಲ ಸರ್, ಅದೊಂದು ಹಾಫ್ ಆನ್ ಅವರ್ ತನಕ ಹೀಟ್ ಮಾಡ್ಬೇಕು ಸರ್. ಪೂರ ಕೆನೆ ಹಳದಿ ಥರ ಕೆಟ್ಟಬೇಕು ಸರ್. ಅದು ಇದು ಕುಕ್ಕುಳನ್ನ ಮಾತ್ರ ಮಾಡಿದರೆ ಅಷ್ಟು ಬರುತ್ತೆ ಸರ್, ಗ್ಯಾಸಿನ ಮಾಡಿ ಬರಲ್ಲ ಸರ್. ಅದು ಡಿಫ್ರೆನ್ಸ್ ನೋಡಿದೆ, ಎಲ್ಲ ಹರಿಯಾಣದಾಗ ನೋಡಿದ್ದೀನಿ ಸರ್ ನಾನು.
ಡಿಫ್ರೆನ್ಸ್ ನೋಡಿದ್ದೀರ?
ಅವರು ಅಲ್ಲಿ ತುಪ್ಪ ತಿಂದು ನಮ್ಮ ಮನೇಲಿ ತುಪ್ಪ ತಿಂದು ಭಾಳ ವ್ಯತ್ಯಾಸ ಇದೆ ಸರ್.
ಈಗ ಮುರ್ರಾ ಬಗ್ಗೆ ಹೇಳಿದ್ರಿ, ಮತ್ತು ಎಚ್ ಎಫ್ ಬಗ್ಗೆ ಹೇಳಿದ್ರಿ, ಇನ್ನೂ ಮೂರು ನಾಲ್ಕು ಹಸುಗಳಿದೆ. ಹ್ಞೂ
ಒಂದು ತಾರ್ಪಾರ್ಕ್ ಇರ್ತದೆ, ಅದು ನನ್ನ ಮನೆ ಹುಡುಗರು ಸಹ ಹಾಲಿಗೋಸ್ಕರ ತಂದಿದ್ದೀನಿ ಸರ್.
ಹ್ಞೂ
ತಾರ್ಪಾರ್ಕರ್ ವಿಶೇಷತೆ ಅಂದ್ರೆ ಏನು ಸರ್, ನಮ್ಮ ದೇಶೀಯ ತಳಿ ಸರ್ ಅದು.
ಹ್ಞೂ
ಜವಾರಿ ತಾರ್ಪಾರ್ಕರ್ ಹರಿಯಾಣ ಸರ್ ಅಂತ.
ಹ್ಞೂ
ಅದು ಬಾ ಹುಡುಗರ ಹಾಲಿಗೆ ಸಂಬಂಧ ಭಾಳ ಭಾರಿ ಇದೆ ಸರ್.
ಓಕೆ.
ಪ್ಯಾಟ್ನೆಸ್ ಇಲ್ಲ ಸರ್, ಎದೆ ತುಂಬಲ್ಲ ಸರ್, ಆ ತುಪ್ಪ ಭಾರಿ ಚಲೋ ಬರುತ್ತೆ ಸರ್.
ಹ್ಞೂ ಓಕೆ.
ಅದನ್ನು ನಾವು ಹುಡುಗರ ಹಾಲು ಸಂಬಂಧ ಅದೊಂದು ನಾನು ತಂದಿದ್ದೀನಿ ಸರ್.
ಎಲ್ಲಿಂದ ತಗೊಂಡು ಬಂದಿದ್ದು?
ಹರಿಯಾಣ ಸರ್, ಹರಿಯಾಣ ಸರ್.
ಹರಿಯಾಣದಿಂದ. ಎಷ್ಟು ವರ್ಷ ಆಗಿದೆ ಸರ್? ಓಕೆ, ನಾಲ್ಕು ವರ್ಷ ಆಗಿದೆ.
ನಾಲ್ಕು ವರ್ಷ ಆಗಿದೆ ಸರ್, ನಾಲ್ಕು ವರ್ಷ ಆಗಿದೆ.
ಹ್ಞೂ.
ಒಂದು ಕರು ಪ್ರೆಗ್ನೆಂಟ್ ಇದೆ ಸರ್, ಇನ್ನೊಂದು ಕರು ಹಾಕಿದೆ ಸರ್.
ಪಾಂಡುರಂಗ ಡೈರಿ ಫಾರ್ಮ್ನಲ್ಲಿ ಸರ್ ಇನ್ನೂ ಏನು ಡೆವಲಪ್ ಮಾಡಬೇಕು ಅಂದ್ಕೊಂಡಿದ್ದೀರಿ ಸರ್?
ಹಾಂ ಸರ್. ಈಗ ಎಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಮಾಡಿದ್ದೀನಿ ಸರ್.
ಹ್ಞೂ.
ಇನ್ನು ಮುಂದೆ ಇರೋದೆಲ್ಲ ಸರ್ ಈ ಥರದಲ್ಲಿ ಏನು ನನ್ನ ಹೆಂಗೆ ರೆಡಿ ಆಗುತ್ತೆ ಏನು ನೋಡ್ಕೊಂಡು ಸರ್ ಮುಂದಿನ ಹಂತ ಮಾಡೋದು ಸರ್.
ಅಂದರೆ ಹರಿಯಾಣ ಎಲ್ಲ ನೀವು ಹೋಗ್ತಾ ಇರ್ತೀರಲ್ಲ, ಅಲ್ಲಿ ಟೆಕ್ನಾಲಜಿ ಏನಾರು ತಗೊಂಡು ಬಂದು ಇಲ್ಲಿ ನೀವು ಡೆವಲಪ್ ಮಾಡಿಕೊಂಡು ಎಲ್ಲ ಟೆಕ್ನಾಲಜಿ ಯೂಸ್ ಹ್ಞೂ ಹ್ಞೂ
ಹಾಂ ಸರ್. ಈಗ ಆಲ್ಮೋಸ್ಟ್ ಅಲ್ಲೆಲ್ಲ ಮಾಡಿದ್ದೇನೆ ಸರ್ ನಾನು, ಎಲ್ಲ ಟೆಕ್ನಾಲಜಿ ಮಾಡಿದ್ದೇನೆ ಸರ್. ಇನ್ನು ಉಳ್ದಿದ್ದಂದ್ರೆ ಓಪನ್ ಗೋಟ ಸರ್ ಒಂದು
ಓಪನ್ ಇದೆಯಲ್ಲ, ಇಲ್ಲಿ ಗ್ರೌಂಡ್ ಇದೆಯಲ್ಲ,
ಇಲ್ಲಿದೆ ಸರ್. ಅದು ಕಂಟಿನ್ಯೂ ಓಪನ್ ಇರ್ಬೇಕು ಸರ್.
ಕಂಟಿನ್ಯೂ
ಹಾಂ, ಕಟ್ಟಬಾರ್ದು, ಓಪನ್ ಪ್ರೊಮ್ ಸರ್.
ಜಾಗ ಇದೆಯಾ ಸರ್?
ಜಾಗ ಇನ್ನೂ ಒಂದು ಅರ್ಧ ಎಕರೆ ಇದೆ ಸರ್.
ಹಾಂ ಹಾಂ
ಈಗ ಇಲ್ಲ ಸರ್ ಅದು. ನಾನು ಈಗ ಪೊಸಿಷನ್ ಸರ್, ನಂದು ಪೊಸಿಷನ್ ಗಚ್ಮುಟ್ ಆಯ್ತು, ಮುಂದೆ ಅದು ಪ್ಲ್ಯಾನ್ ಆಗೋದು ಸರ್.
ಓಕೆ.
ಇನ್ನೂ ಹೆಚ್ಚು
ಇಲ್ಲ, ಹೆಚ್ಚು ಮಾಡದೆ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತಾ ಅಂತ ಏನಾರು ಈಗ?
ಕಷ್ಟ ಈಗಂತೂ ನನಗೇನು ಕಷ್ಟ ಅನಿಸಲ್ಲ ಸರ್.
ಹ್ಞೂ ಹ್ಞೂ
ಪೈಲ ಕಷ್ಟ ಅನಿಸುತ್ತೆ ಸರ್. ಈಗೆಲ್ಲ ಆ ಥರದಲ್ಲಿ ನನ್ನ ಅನುಭವ ಬಂದಿದೆ, ಏನು ಕಷ್ಟ ಅನಿಸಲ್ಲ ಸರ್. ನೋಡ್ಬೇಕು ಸರ್ ಮುಂದೆ ನಾನು ಹೆಂಗೆ ಪೊಸಿಷನ್ ಇದನ್ನು ಡೆವಲಪ್ಮೆಂಟ್ ಮಾಡ್ಕೊಂಡು ಮಾಡ್ಕೊಂಡು ಕರುಗಳು ಹೆಂಗೆ ಜಾಸ್ತಿ ಆಗುತ್ತೆ ಆಗ್ತಾ ಆಗ್ತದ್ರೆ ಬ್ರೀಡ್ ಹೆಂಗೆ ಜಾಸ್ತಿ ಆಗುತ್ತೆ ಹಂಗೆ ಡೆವಲಪ್ಮೆಂಟ್ ಮಾಡ್ಕೊಂಡು.
ಲೇಬರ್ ಇಟ್ಟು ಲಾಸ್ ಅದು ಅಂತ ಎಲ್ಲರೂ ಹೇಳ್ತಾರೆ, ನೀವು ಲೇಬರ್ನೇ ನಂಬಿದ್ದೀರಾ, ಸೊ ಅವ್ರ ಜೊತೆ ಹೇಗೆ ನಿಮ್ಮ ಒಡನಾಟ ಇದೆ ಸರ್?
ಹ್ಞೂ ಹಾಂ ಸರ್. ನಾನು ಲೇಬರ್ ಅಂತ ತಿಳ್ಕೊಂಡಿಲ್ಲ ಸರ್ ಅವ್ರನ್ನ.
ಹ್ಞೂ ಹ್ಞೂ
ಅವ್ರು ನಮ್ಮ ಮನೆ ಹುಡುಗರು ಅಂತ ತಿಳ್ಕೊಂಡಿನಿ ಸರ್. ಯಾವಾಗಲೂ ಲೇಬರ್ ಥರನೇ ಅವ್ರನ್ನೂ ನೋಡ್ಕೊಂಡಿಲ್ಲ ಸರ್. ಅವ್ರಿಗೇನು ಬೇಕು ಅವ್ರ ಕಷ್ಟ ಕಾಲದಲ್ಲಿ ನಾ ಆಗಿ ನಿಲ್ತೀನಿ ಸರ್. ಅವ್ರು ನನ್ನ ಕಷ್ಟದಲ್ಲಿ ನಿಲ್ತಾರೆ ಸರ್, ಇಷ್ಟೇ. ನಾ ಲೇಬರ್ ಅಂತ ಯಾರನ್ನೂ ದುಡ್ಸ್ಕೊಳ್ಳಲ್ಲ ಸರ್. ಅವರು ನಮ್ಮ ಮನೆ ಹುಡುಗರು ಅಂತಲೇ ದುಡ್ಸ್ಕೊತೀನಿ ಸರ್. ನಾನು ಅವ್ರ ಜೊತೆ ದುಡಿತೇನೆ ಅನ್ಬೇಕು, ನಾನು ಅವ್ರ ಜೊತೆ ಲೇಬರಾಗಿ ಇರ್ತೀನಿ ಸರ್.
ಎಷ್ಟು ವರ್ಷದಿಂದ ಇದ್ದಾರೆ ಸರ್ ಅವರು?
ಐದು ಆರು ವರ್ಷದಿಂದ ಇರ್ತಾ ಇದ್ದಾರೆ ಸರ್.
ಆರು ವರ್ಷದಿಂದನೂ ಇದೆ ನೀವು ಸ್ಟಾರ್ಟ್ ಮಾಡುತ್ತೆ ಹಿಂಗೆ?
ಐದಾರು ಸರ್. ಹಾಂ, ಐದಾರು ಸರ್. ನಾವು ಸ್ಟಾರ್ಟ್ ಮಾಡಿದ್ದು ಐದಾರು ಸರ್.
ಹ್ಞೂ ಹ್ಞೂ ಒಂದು
ಯಾವಾಗಲೂ ಯಾರಿಗೆ ಯಾವ ನೋವು ಥರ ಏನೋ ನಡ್ಕೊಂಡಿಲ್ಲ ಸರ್ ನಾವು.
ಓಕೆ. ಎಷ್ಟು ಕುಟುಂಬ ಇದೆ ಸರ್?
ಈಗ ನಾಲ್ಕು ಜನ ಇದ್ದಾರೆ ಸರ್. ಕುಟುಂಬ ಅಂತ ಇಲ್ಲ ಸರ್, ಅವರು ಓನ್ ಅಷ್ಟೇ ಇದ್ದಾರೆ ಸರ್.
ಓಕೆ.
ಹಾಂ ಸರ್.
ಇನ್ನು ತಿಳ್ಕೊಂಥದ್ದು ಏನಾರು ಇದೆಯಾ ಇದರಲ್ಲಿ?
ಇದೆ ಸರ್, ಇದ್ರ ಎಷ್ಟಾದರೂ ಕಮ್ಮಿನೇ ಸರ್ ತಿಳ್ಕೊಂತ ಸರ್.
ತಿಳ್ಕೊಳ್ಳೋದ್ರಕ್ಕೆ ಇನ್ನೂ
ಇನ್ನೂ ಅದೇ ಸರ್, ನಾನು ಪರಿಪೂರ್ಣ ಆಗಿದೆ ಅಂತ ಯಾವಾಗ ಅನ್ನಲ್ಲ ಸರ್. ನಾನು ಮತ್ತೆ ಕಲಿತಾ ಇರ್ತೇನೆ ಹಂಗೆ ಸರ್.
ಕಲಿತಾ ಇರ್ತೀರ?
ಏನು ಕಲಿತೇನೆ ಬೇರೆ ಸರ್. ನಂದು ಇಷ್ಟಕ್ಕೆ ಮುಗೀತು ಅನ್ನೋದಿಲ್ಲ ಸರ್ ಯಾವಾಗಲೂ.
ಓಕೆ ಓಕೆ.
ಪ್ರತಿಯೊಂದು ಒಂದು ಯಾವುದೇ ವಿಚಾರ ಕಲ್ಕೊಂಡು ಕಲಿತಾನೆ ಇರ್ಬೇಕು ಸರ್.
ಹೊಸಬ್ರು ತಾವು ಕಲಿಬೇಕಾಗತ್ತೆ, ಎಕ್ಸ್ಪೀರಿಯನ್ಸ್ ಕಲಿಬೇಕಾಗತ್ತೆ.
ಹಾಂ, ಹಳೆ ಬರ್ತಾರೋ ಕಲ್ ಕಲಿತಾ ಇರ್ಬೇಕು ಸರ್. ಸಣ್ಣ ಹುಡುಗ ಬಂದ್ರೂ ಎಕ್ಸ್ಪೀರಿಯನ್ಸ್ ತೊಗೋತೀನಿ ಸರ್ ನಾನು.
ಓಕೆ. ಅವ್ರೇನಾದ್ರು ಹೊಸ್ದಾಗಿ ಏನೋ ಮಾಡಿ
ಹಾಗೆ ಏನಾದ್ರು ಹೇಳ್ಬೋದು ಸರ್, ಐಡಿಯಾ ಯಾರಲ್ಲಿ ಏನಿರುತ್ತೆ ಗೊತ್ತಾಗಲ್ಲ ಸರ್.
ಗೊತ್ತಾಗಲ್ಲ.
ಪ್ರತಿಯೊಬ್ಬರಿಗೆ ಇದು ಕೊಡಬೇಕು ಸರ್. ಒಬ್ಬ ನಾನು ಲೇಬರ್ ಹೇಳಿದ್ರು ಅವ್ರು ಕೆಲಸ ಕೇಳ್ತಾನೆ, ಯಾಕಂದ್ರೆ ಸರ್ ಅವನಲ್ಲಿ ಏನಾರು ಒಂದು ಹೊಸ ಐಡಿಯಾ ಇರ್ತದೆ ಸರ್.
ಹ್ಞೂ ಹ್ಞೂ
ನಾನೇ ಶಾಣೆ ಅಂತ ಯಾವಾಗ ಅನ್ನಲ್ಲ ಸರ್.
ಹೌದೌದು
ಯಾರೇ ಏನೋ ಹೇಳಿದ್ರು ಸರ್ ನಾನು ಕೇಳ್ತೀನಿ ಸರ್. ನಾನು ಅದು ಯಾಕೆ ಚಲೋ ಅಷ್ಟೇ ತಗೋತೀನಿ ಸರ್.
ಹೌದೌದು. ಈಗ ನೀವು ಓಕೆ, ಈಗ ನೀವು ಗಂಜಲ ಬಿದ್ದರೆ ಒಂದು ಓಕೆ ಟೆಕ್ನಾಲಜಿ ಮಾಡಿದ್ದೀರಿ, ಬೇರೆಯವ್ರು ಇನ್ನೊಬ್ಬರು ಒಂದೊಂದು ಥರ ಮಾಡಿರ್ತಾರೆ.
ಹ್ಞೂ ಹಾಂ ಮಾಡ್ತಾರೆ ಸರ್.
ಹ್ಞೂ
ಪ್ರತಿಯೊಬ್ಬರು ಒಂದು ಮೈಂಡಲ್ಲಿ ಮೈಂಡ್ ಸೆಟ್ ಇರ್ತದೆ ಸರ್.
ಮೈಂಡ್ಸೆಟ್ ಇರುತ್ತೆ.
ಅವ್ರದ್ದು ನಾವು ಯಾಕೆ ಉಪಯೋಗ ಮಾಡ್ಬೋದು ಸರ್? ಅವ್ರು ಚಲೋ ಇದ್ರೆ ನಾವು ಉಪಯೋಗ ಮಾಡ್ಬೋದಲ್ಲ ಸರ್, ಮಾಡ್ಬೋದು ಸರ್.
ಮಾಡ್ಬೋದು. ಹೌದು ಹೌದು
ಈಗ ನಂದೇ ಅವ್ನು ಉಪಯೋಗ ಮಾಡೋದು ಅನ್ನೋದು ತಪ್ಪ ಸರ್.
ಹೌದು
ಅವ್ನ ಕ್ವಾಲಿಟಿ ನನ್ಗೆ ನನಗೆ ಇಷ್ಟ ಆದ್ರೆ ಮಾಡ್ಬೋದಲ್ಲ ಸರ್. ನನ್ನ ಕ್ವಾಲಿಟಿ ಅವ್ನ ಇಷ್ಟ ಮಾಡಿ ಮಾಡ್ಬೋದು ಸರ್.
ಹೌದು, ಖಂಡಿತ ನೋಡಿ ಕಲಿಯೋದು ಇದ್ದೇ ಇರುತ್ತೆ.
ಹಾಂ ನೋಡಿ ಕಲಿಯೋದು ಇರ್ಬೇಕು ಸರ್, ನೋಡಿ ಕಲಿಬೇಕು ಸರ್.
ಹ್ಞೂ ಹ್ಞೂ
ನಮ್ಮ ತಪ್ಪುಗಳು ನಮ್ಗೆ ಅರಿವು ಆಗ್ಬೇಕಾದ್ರೆ ಸರ್ ಇನ್ನೂ ನಮ್ಮ ನಮ್ಗೆ ಗೊತ್ತಾಗಲ್ಲ ಸರ್. ಇನ್ನೊಬ್ರು ಹೇಳ್ಬೇಕು ನಮ್ಗೆ ಗೊತ್ತಾಗಲ್ಲ ಸರ್. ಆದ್ರೆ ನಾವು ಆಲೋಚನೆ ಮಾಡಿ ಶಕ್ತಿಯಿಂದ ನಾವು ಯಾವ್ದು ನನ್ಗೆ ಯಾವ ತಪ್ಪು ಮಾಡೋದು ಸರಿ ಅಂತ ತಿಳ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ಸರ್.
ಡೈರಿ ಫಾರ್ಮ್ ಮಾಡಿ ಒಂದೊಳ್ಳೆ ಸಕ್ಸಸ್ಫುಲ್ ಆಗಿ ಒಂದು ಒಳ್ಳೆ ಅರ್ನಿಂಗ್ ಮಾಡಬೇಕು, ಒಳ್ಳೆ ಆದಾಯ ಪಡಿಬೇಕು ಇದರಲ್ಲಿ ಅಂತಾರೆ, ಎಷ್ಟು ವರ್ಷ ಬೇಕು ಸರ್?
ಮಿನಿಮಮ್ ಸರ್ ಒಂದು ನಾಲ್ಕರಿಂದ ಐದು ವರ್ಷ ಬೇಕು ಸರ್.
ನಾಲ್ಕರಿಂದ ಐದು ವರ್ಷ.
ಐದು ವರ್ಷ ಕಾಯ್ಬೇಕು ಸರ್, ಕಾಯಬೇಕು, ನಾಲೆಜ್ ಅನುಭವ ಬರೋ ತನಕ ಕಾಯ್ಬೇಕು ಸರ್. ಕಾಯೋ ದಿನಗಳು ಭಾಳ ಇದೆ ಸರ್ ಈ ಬಿಸ್ನೆಸ್ಸಲ್ಲಿ. ಇಮಿಡಿಯೇಟ್ಲಿ ನಾವು ಎಲ್ಲಾರೇ ಒಂದು ಹತ್ತು ಎಮ್ಮೆ ತಂದು ಮಾಡ್ತೀವಿ ಅಂದ್ರೆ ಆಗಲ್ಲ ಸರ್, ಕಾಯಬೇಕು ಸರ್. ಕಾದಷ್ಟು ಬೆಲೆ ಇದೆ ಸರ್.
ನೀವು ತುಂಬ ಚೆನ್ನಾಗಿ ಡೈರಿ ಫಾರ್ಮ್ ಸಕ್ಸಸ್ಫುಲ್ ಆಗಿ ಮಾಡ್ತಾ ಇದ್ದೀರಿ.
ಹ್ಞೂ
ಸೊ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನನ್ನಿಂದ ಯುವಕರಿಗೆ ಹೇಳ್ಬೇಕು ಇಷ್ಟೇ ಸರ, ಯಾರೇ ಮುಂದೆ ಡೈರಿ ಫಾರ್ಮ್ ಮುಂದೆ ಮಾಡೋಕ್ಕೆ ಬರ್ತೇ ಅಂದ್ರೆ ಸರ ಅನುಭವ ತೊಗೋರಿ, ಎಕ್ಸ್ಪೀರಿಯನ್ಸ್ ತೊಗೋರಿ.
ಹ್ಞೂ
ಒಂದಲ್ಲ ನಾಲ್ಕಲ್ಲ ಹತ್ತು ಡೈರಿ ಫಾರ್ಮ್ ವಿಸಿಟ್ ಮಾಡಿ ಅದರಲ್ಲಿರೋ ಕಷ್ಟ ನೋವುಗಳನ್ನ ಅರ್ಥ ಮಾಡ್ಕೊಳ್ಳಿ, ಎಲ್ಲ ತಿಳ್ಕೊಂಡು ನಿಮ್ಗೆ ಆ ಮೈಂಡ್ ಸೆಟ್ಟಲ್ಲಿ ನಾ ಇದನ್ನು ಈಸ್ತೀನಿ, ಎಲ್ಲ ರೆಡಿ, ಈ ಥರಲ್ಲಿ ನಾನು ಮಾಡೇ ತೀರ್ತೀನಿ, ಹಂಡ್ರೆಡ್ ಪರ್ಸೆಂಟ್ ನಾನು ಸಕ್ಸಸ್ ಹೊಂಟ್ತೀನಿ ಅಂದರೆ ಕಾಲು ಹಾಕಿ, ಇಲ್ಲಾಂದರೆ ಹಾಕಬೇಡ್ರಿ.
ಓಕೆ
ನಿಮ್ಮ ದಿನ ಬೇರೆ ಬಿಸ್ನೆಸ್ ನೋಡ್ಕೊಂಡು ಹೋಗಿ. ಯಾಕಂದರೆ ಇದೆಲ್ಲ ಕಷ್ಟ ನೋವುಗಳು ಭಾಳ ಇದಾವೆ ರೀ. ಅದಕ್ಕೆ ಒಂದು ಸ್ವಲ್ಪ ವಿಸಿಟ್ ಎಲ್ಲ ತಿಳ್ಕೊಂಡು ಮಾಡಿ ಅಷ್ಟೇ ನಮ್ದು.
ಸರ್, ಗಂಡು ಮಕ್ಕಳು ಮಾಡ್ಬೋದು, ಹೆಣ್ಮಕ್ಳು ಮಾಡ್ಬೋದಾ ಈ ಡೈರಿ?
ಮಾಡ್ಬೋದು ಸರ್, ಹೆಣ್ಮಕ್ಳು ಮಾಡೋದು ಎಲ್ಲ ಹರಿಯಾಣದಲ್ಲಿ ಆಲ್ಮೋಸ್ಟ್ ಅಲ್ಲಿ ಹೆರ್ ಎಮ್ಮೆ ಹಿಂಡೋದೆಲ್ಲ ಹೆಣ್ಮಕ್ಳೇ ಸರ್.
ಹ್ಞೂ ಹ್ಞೂ ಹ್ಞೂ
ಗಂಡು ಮಕ್ಳು ಹಿಂಡೋದು ಕಮ್ಮಿ ಸರ್. ಅಲ್ಲಿ ಎಲ್ಲ ಮ ಹೆಣ್ಮಕ್ಳು ಹಿಂಡ್ತಾರೆ ಸರ್.
ಓಕೆ.
ಹೆಣ್ಮಕ್ಳು ಮಾಡ್ಬೋದಲ್ಲ ಸರ್, ತಪ್ಪೇನಿದೆ ಸರ್?
ಸಗಣಿ ತಗೋಬೇಕು.
ಆ ಮೈಂಡ್ ಸೆಟ್ ಇದ್ರೆ ಮಾಡೋದಿಲ್ಲ ಸರ್ ಅವ್ರಿಗೆ. ಯಾಕಂದರೆ ನಮ್ಮ ಮೈಂಡ್ ಮೊದಲು ಸೆಟ್ ಆಗಬೇಕು. ನಾನು ಏನು ಡಿಗ್ರಿ ಮುಗಿಸಿದ್ದೇನೆ, ಎಮ್ ಬಿ ಎ ಮುಗಿಸಿದ್ದೇನೆ, ನಾನು I A S coaching I A S ತೊಗೋತೀನಿ, ನಾ ಯಾಕೆ ಹೆಂಡಿ ಬಳಸ್ಬೇಕು, ನಾ ಯಾಕೆ ಮಾಡ್ಬೇಕು ಅನ್ನೋದು ಮೈಂಡ್ ಸೆಟ್ ಇದ್ದರೆ ಮಾಡೋದೇ ಇಲ್ಲ ಸರ್. ಅದನ್ನು ಬಾ ಇದನ್ನು ತಿರುಗಿ ನೋಡಬಾರ್ದು ಸರ್ ಅವರು.
ಓಕೆ ಓಕೆ.
ಯಾಕಂದ್ರೆ ಆ ಮೈಂಡ್ ಸೆಟ್ ಇಲ್ದವ್ರು ಯಾರೂ ಇದು ಸಕ್ಸಸ್ ಆಗೋಕೆ ದಾರಿ. ಹಾಂ ಸರ್, ಮಾಡಲ್ಲ ಸರ್.
ಈಗಿನವ್ರು ಮಾಡ್ತಾಯಿಲ್ಲ ಹೆಣ್ಮಕ್ಳು.
ಇವರೆಲ್ಲ ಪ್ಯಾಷನ್ ಶೋ ಆಗೈತೆ ಸರ್. ಯಾಕಂದರೆ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋಕ್ಕೆ ಎಮ್ಮೆ ಬೇಕು ಇವ್ರಿಗೆ, ಆದರೆ ಹಾಲು ಕುಡಿಯೋಕೆ ಎಮ್ಮೆ ಬೇಕು ಇವ್ರಿಗೆ, ಎಲ್ಲ ಏನು ಬೇಕು ಎಮ್ಮೆ ಬೇಕು. ಆದರೆ ಅದ್ರ ಸೇವೆ ಮಾಡೋಕೆ ಬೇಕಾದ್ರೆ ಹಿಂದೆ ಸರ್ತೆ, ಏ ನನ್ನ ಹೆಂಡಿ ಗಂಜಲ ಆತವು ದೂರ ಸರಿತಾರೆ ಸರ್. ಯಾಕಂದ್ರೆ ಟೆಕ್ನಾಲಜಿ ಸರ್, ಏನು ಮಾಡೋಕ್ಕಲ್ಲ, ಟೆಕ್ನಾಲಜಿ ಅటు ಮುಂದುವರ್ತಾ ಇದೆ. ಅವು ಇದನ್ನು ಬಿಟ್ಟು ಅದ್ರ ಬೆನ್ನ ಟೆಕ್ನಾಲಜಿ ಬೆನ್ನ ಹತ್ತಿದೆ ಸರ್.
ಹಳೆ ಕಾಲದಲ್ಲಿ ಹೆಣ್ಮಕ್ಳೇನೆ.
ಹೆಣ್ಮಕ್ಳು ದುಡಿತಾರೆ ಸರ್. ಹಳೆ ಕಾಲದಲ್ಲಿ ಹೆಣ್ಮಕ್ಳು ಕೆಲಸ ಮಾಡ್ತಾರೆ ಸರ್, ಹೆಣ್ಮಕ್ಳು ಎಲ್ಲ ಸೇವೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ ಸರ್. ಈಗಿನ ಕಾಲದಾಗ ಇಲ್ಲ ಸರ್, ಅದು ಎಲ್ಲ ಸಿಟಿ ಲೆವೆಲ್ದಾಗ ಹೋಗಿ ಸಿಟಿಗೆ ಇದಾಗಿದ್ದಾರೆ ಸರ್.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ಹಳೆ ಕಡೆ hainugarike ಎಲ್ಲ ಸ್ವಲ್ಪ ಕಡಿಮೆ ಆಗ್ತಾಯಿದೆ ಸರ್.
ಕಡಿಮೆ ಆಗಿದೆ.
ಯಾರೇ ಯುವಕರು ಮಾಡ್ತೀನಿ, ನಾನು ಪರಿಶ್ರಮ ಪಟ್ಟು ಮಾಡ್ತೀನಿ ಅಂದವ್ರಿಗೆ ಸರ್ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಬೆಂಬಲ ಕೊಡ್ತೀನಿ ಸರ್, ಬೆಂಬಲ ಕೊಡ್ತೀನಿ ಸರ್.
ಹ್ಞೂ ಬೆಂಬಲ ಕೊಡಿ. ಓಕೆ.
ಎನಿ ಟೈಮ್ ಕಾಲ್ ಮಾಡ್ಬೋದು ಸರ್. ಎನಿ ಟೈಮ್ ನಾ ಬೆಂಬಲ ಕೊಡ್ತೀನಿ.